ಫೆಬ್ರುವರಿ ಮೂರರಿಂದ ಐದರವರೆಗೆ ಬಳಗಾನೂರಿನ ಮೌನಯೋಗಿ ಚಿಕೇನಕೊಪ್ಪದ ಶ್ರೀ ಚನ್ನವೀರ ಶರಣರ ಮೂವತ್ತನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವ. ಬಳಗಾನೂರಿನ ಮೌನಯೋಗಿ ಚಿಕೇನಕೊಪ್ಪದ ಶ್ರೀ ಚನ್ನವೀರ ಶರಣರ ಮೂವತ್ತನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವವು ಫೆಬ್ರುವರಿ ಮೂರರಿಂದ ಐದರವರೆಗೆ ಜರುಗಲಿದೆ ಎಂದು ಬಳಗಾನೂರಿನ ಚಿಕೇನಕೊಪ್ಪದ ಚನ್ನವೀರ ಶರಣರ ಮಠದ ಪೂಜ್ಯ ಶ್ರೀ ಶಿವಶಾಂತವೀರ ಶರಣರು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ A N Nagaralli, V B Police Patil, M B Sikkedesai, V S Hiremath, S S Patil, Pundalika Kambi, Mahadevappa Gauripura, B Y Dollina, V Y Kammara, Shivalinga Shastri Siddapura, Shashi Gulareddy, Praveen Gowda Patil ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಶರಣ ಪ್ರಶಸ್ತಿಯನ್ನು ನೀಡಲಾಗುವುದು. ಹಾಗೆಯೇ ರಥೋತ್ಸವ ಮುಗಿದ ನಂತರ ಆ ಧಾರ್ಮಿಕ ಚಿಂತನಗೋಷ್ಠಿಯನ್ನು ಏರ್ಪಡಿಸಿ ಅನೇಕ ಅನುಭಾವಿಗಳ, ಪಂಡಿತರ ಉಪದೇಶಾಮೃತವನ್ನು ಏರ್ಪಡಿಸಲಾಗಿದೆ ಎನ್ನುವಂಥ ಮಾತನ್ನು ಹೇಳ್ತಾ, ದಿನಾಂಕ ಐದರಂದು ಕಡಿಬಿನ ಕಾಳಗ ನಡೀತದೆ. ಆ ಸಂದರ್ಭದಲ್ಲಿ ಶರಣರ ಬೆಳ್ಳಿ ಮಹೋತ್ಸವ, ಮೂರ್ತಿ ಉತ್ಸವ, ಹಾಸ್ಯೋತ್ಸವ ನಡೀತದೆ ಎನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳ್ತಾರೆ. ಶರಣರ ಪುಣ್ಯಸ್ಮರಣೋತ್ಸವ ಜಾತ್ರೆ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ನಡೀತದೆ. ಲಕ್ಷಾಂತರ ಭಕ್ತರು ಇದರಲ್ಲಿ ಪಾಲ್ಗೊಳ್ತಾರೆ. ಆ ಭಕ್ತರಿಗೆಲ್ಲ ನಮ್ಮ ಶರಣ ಬಳಗದ ಹಿರಿಯರು, ಸದ್ಭಕ್ತರು ಮಹಾದಾಸೋಹವನ್ನು ಏರ್ಪಡಿಸಿ ಶರಣರ ಕೃಪೆಗೆ ಪಾತ್ರರಾಗುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಶರಣರು ಲಿಂಗೈಕ್ಯರಾಗಿ ಮೂವತ್ತು ವರ್ಷವಾಯಿತು. ಅವರ ಹೆಸರಿನ ಮೇಲೆ ಶ್ರೀ ಕ್ಷೇತ್ರದಲ್ಲಿ ಧಾರ್ಮಿಕವಾಗಿರ್ತಕ್ಕಂಥ, ಸಾಮಾಜಿಕವಾಗಿರ್ತಕ್ಕಂಥ, ಶೈಕ್ಷಣಿಕವಾಗಿರ್ತಕ್ಕಂಥ ಕಾರ್ಯಗಳನ್ನು ಎಲ್ಲ ಭಕ್ತರ ಸಹಕಾರದೊಂದಿಗೆ, ಪ್ರೀತಿ ವಿಶ್ವಾಸದೊಂದಿಗೆ ಶ್ರೀಮಠ ನಡೆಸಿಕೊಂಡು ಬಂದಿದೆ. ಶಾಂತವಾಗಿರ್ತಕ್ಕಂಥ ಕ್ಷೇತ್ರ, ಸಮಾಧಾನವಾಗಿರ್ತಕ್ಕಂಥ ಕ್ಷೇತ್ರ, ಧರ್ಮ, ಸಂಸ್ಕೃತಿ, ಪರಂಪರೆಯ ನೆಲೆಗಟ್ಟಿನಲ್ಲಿ ಶ್ರೀ ಶರಣರು ಶ್ರೀ ಕ್ಷೇತ್ರವನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ಅವರ ನೆನೆಯಿನಲ್ಲಿ ಎಲ್ಲ ಭಕ್ತರು ಎಲ್ಲ ಪ್ರೀತಿ ವಿಶ್ವಾಸದಿಂದ ಆ ಕಾರ್ಯವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳ್ತಾ.